ಹೇ ಗೈಸ್, ಇವತ್ತು ನಮ್ಮ ವರ್ಷ ಊರಿಗೆ ಬಂದು ಡೇ ಟೂ. ಸೊ ನಾವಿಬ್ಬರು ಎಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ, ಅವ್ರ ಮನೆ ಹಿಂದೆನೇ ಒಂದು ಗುಡ್ಡ ಇದೆ. ಸೊ ಅಲ್ಲಿ ಸನ್ಸೆಟ್ ಆಗುತ್ತೆ ಅಂತೇಳಿ ಹೋಗಿದ್ವಿ. ಬಟ್ ಟೈಮ್ ಆಗಿಬಿಟ್ಟಿತ್ತು ಗೈಸ್. ಅದಕ್ಕೋಸ್ಕರ ಹಾಗೆ ನೋಡೋಣ, ಹಂಗೇನೆ ಸುಮ್ಮನೆ ಏನೆಲ್ಲ ಕಾಣಿಸತ್ತೆ ಅದು ನೋಡ್ಕೊಂಬರೋಣ ಅಂತೇಳ್ಬಿಟ್ಟು ಹೋಗಿದ್ವಿ. ಅಲ್ಲಿ ಹೋಗಿ ನಾನು ಕಾಲು ಜಾರಿ ನನ್ನ ಸೊಂಟ ಫುಲ್ ಹಿಡ್ಕೊಂಬಿಟ್ಟಿತ್ತು. ಪೇಯ್ನಲ್ಲೇ ನಡ್ಕೊಂಡು ನಡ್ಕೊಂಡು ಹೋದೆ. ಆಲ್ಮೋಸ್ಟ್ ಇದು ಫೈವ್ ಫಿಫ್ಟಿ ಆಗಿರ್ಬೋದು ಟೈಮ್. ನೋಡಿ ಎಷ್ಟು ಸಕ್ಕತ್ತಾಗಿದೆ ಪ್ಲೇಸ್ ಅಂತೇಳಿ. ಸೊ ಹಾಗೇ ಮಾತಾಡಿಕೊಂಡು, ಯಾಕಂದರೆ ವಾಕ್ ಮಾಡೋಣ, ಡೈಲಿ ಇಲ್ಲಿ ವರ್ಕೌಟ್ ಮಾಡ್ತಿದ್ವಿ ಅಲ್ಲ, ಹಾಗೆ ಬಿಟ್ಟರೆ ಸರಿಯಾಗಲ್ಲ ಅಂತೇಳಿ ಈವ್ನಿಂಗ್ ಒಂದು ಒನ್ ಅವರ್ ನಾವು ವಾಕ್ ಮಾಡೋಣ ಅಂತೇಳಿ ಹೋಗ್ತಾಯಿದ್ವಿ. ಸೊ ಆ ಟೈಮಲ್ಲಿ ನಾವು ಸರಿ ಶೂಟ್ ಮಾಡೋಣ ಅಂತ ಮಾಡಿದ್ದು. ನೆಟ್ವರ್ಕೆಲ್ಲ ಇಲ್ಲ ಅಲ್ಲಿ. ಶೂಟ್ ಮಾಡೋಣ ಅಂತ ಮಾಡಿದ್ದು. ನೋಡಿ ಬ್ಯಾಕ್ಗ್ರೌಂಡೆಲ್ಲ ತುಂಬ ಚೆನ್ನಾಗಿದೆ. ಸೊ ನನಗಂತೂ ಸಖತ್ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ ಹೆಂಗಿತ್ತು ಊರು ಅಂತೇಳಿ. ಆಲ್ಮೋಸ್ಟ್ ನಮ್ಮೂರ ಥರನೇ, ಕೂರ್ಗ್ ಥರನೇ, ಬಟ್ ಇಷ್ಟೆಲ್ಲ ಪ್ರೈವೇಸಿ ಇರಲ್ಲ ನಮ್ಮೂರಲ್ಲಿ ಎಲ್ಲ. ತುಂಬ ಜನ ಇರ್ತಾರೆ, ಬಟ್ ಇಲ್ಲಿ ಹಾಗೆ ಅಲ್ಲ. ನನಗಂತೂ ಉಸಿರು ಕಟ್ಟಿ ಉಸಿರು ಮೇಲೆ ಕೆಳಗೆ ಎಳಿತಾ ಇದ್ದೀನಿ.
ನೋಡಿ ಗೈಸ್,
ಯಾಕಂದರೆ ತುಂಬ ದಿವಸ ಆಯಿತು ಟ್ರೆಕ್ಕಿಂಗ್ ಎಲ್ಲ ಮಾಡ್ತಾಯಿದ್ವಿ ಫಸ್ಟ್, ಬಟ್ ಈಗ ಎಲ್ಲ ಎಲ್ಲೂ ಇಲ್ಲ. ಆಗೆಲ್ಲ ಫ್ರೆಂಡ್ಸ್ ಎಲ್ಲ ಇರೋರು, ಫ್ರೆಂಡ್ಸ್ ಜೊತೆ ಹೋಗ್ತಿದ್ವಿ, ಆ ಥರ ಇತ್ತು. ಇವಾಗ ಹೇಗೆ ಅಂದರೆ ಒಂಥರ ಜೀವನನೇ ಒಂಟಿ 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 ಒಂಟಿ, ಅದೇ ಒಂಥರ ಚೆನ್ನಾಗಿ ಅನಿಸುತ್ತೆ ಒಬ್ಬರೇ ಇರಬೇಕು ಅಂತೇಳಿ.
ಏಜ್ ಆಗ್ತಾ ಆಗ್ತಾ ನಡೆಯೋಕೆ ಆಗ್ತಾ ಇಲ್ಲ.
ಬರ್ಡ್ಸ್ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಕೇಳಿಸ್ತಿದೆ ಅಂತ. ಅದು ಅಲ್ಲದೆ ನಾವು ಒಂಚೂರು ಹೆಜ್ಜೆ ಇಟ್ರೂ ಫುಲ್ ಕ್ಲಿಯರಾಗಿ ಕೇಳಿಸುತ್ತೆ, ಬ್ಯಾಕ್ಗ್ರೌಂಡ್ ನಾಯ್ಸ್ ಇಲ್ಲದೆ. ಒಂಥರ ಪೀಸ್ಫುಲ್ ಆಗಿದೆ ಪ್ಲೇಸ್, ಅದಕ್ಕೇ. ಹಾಗೆ ವರ್ಷನಿಗೆ ನಿಲ್ಲು ಒಂದು ಪೋಸ್ ಕೊಡು ಅಂತೇಳಿ ನಾನು ಇವಾಗಲ್ಲ, ಒಂದು ನಾಲ್ಕೈದು ವರ್ಷ ಹಿಂದೆ ಒಂದು ಟ್ರೆಂಡಿಂಗ್ ಇತ್ತು, ಅದನ್ನ ಇವಾಗ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೆ. ಚೆನ್ನಾಗಿತ್ತು ಒಂಥರ. ಅದಾಗಿದ್ಮೇಲೆ ಸರಿ ಆಯಿತು ಹೊರಡುವ, ರಿಟರ್ನ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ದೀವಿ ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
ಆಗಿಲ್ಲ ಗೈಸ್ ನಮಗೆ ನೋಡಕ್ಕೆ ಸನ್ಸೆಟ್ನ.
ಚಳಿಗಾಲ ಆಯ್ತು, ಚಳಿ ಬೇರೆ ಬಿಟ್ಬಿಟ್ಟಿದೆ. ಚಳಿ ಆಗ್ತಾ ಇದೆ, ವಾಪಸ್ ಹೋಗ್ತಾ ಇದೀವಿ ಹಾಗಿದ್ರೆ.
ನಾನು ಬೇರೆ ದೊಡ್ಡ ಇವಳ ಥರ ಜಾಕೆಟಲ್ಲಿ ಹಾಕೊಂಬಂದೆ, ಚಳಿ ಆಗತ್ತೆ ಅಲ್ವಾ?
ಏನಕ್ಕೆ ಚಳಿ ಆಗ್ತಾ ಇದೆ ಹ್ಮ್
ಕೋಲ್ಡ್ ಬೇರೆ ಆಗಿತ್ತಲ್ಲ.
ಹ್ಮ್ ಅಲ್ಲಿ ನೋಡಿ, ಅಲ್ಲೊಂದಿಷ್ಟು ಮನೆ ಇದಾವೆ, ಅಲ್ಲೊಂದಿಷ್ಟು ಮನೆ ಇದಾವೆ.
ರಿಟರ್ನ್ ಹೋಗ್ತಾ ಇದೀವಿ ಗೈಸ್. ನೋಡಿ ಹಿಂಗಿದೆ ಪ್ಲೇಸ್. ಇಲ್ಲಿಂದ ಇಳ್ಕೊಂಡು ಇವಾಗ ಅಲ್ಲೋಗ್ಬೇಕು.
ನೋಡಿ, ಇಳ್ಕೊಂಡು ಹೋಗ್ಬೇಕು, ಅಲ್ಲಿ ಹೋಗ್ಬೇಕು. ಆ ಗ್ರೀನ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ಬೇಕು. ಸಾರಿ, ನಿಜವಾಗ್ಲೂ ನಾಳೆ ಬಂದರೆ ಪಕ್ಕ ಸನ್ಸೆಟ್ ತೋರಿಸ್ತೀನಿ. ನಾಳೆ ಸ್ವಲ್ಪ.